ಅದಕ್ಕೆ ಶರಣರು ಏನು ಹೇಳ್ತಾರಂದ್ರೆ, 11 ದಿವಸ ಆದ ಮೇಲೆ, 20ನೇ ತಾರೀಕು ಮುಗಿದ ಮೇಲೆ, ಪುರಾಣ ಮಂಗಲ ಆದ ಮೇಲೆ ನಾ ಕೇಳಬೇಕಂತ ಮಾಡಿದ್ದೆ ಅಂದ್ರೆ ಏನು ಮಾಡ್ಬೇಕು? ನಾ ಎಲ್ಲ ಕೇಳಬೇಕಂತ ಮಾಡೀನಿ, ಇನ್ನೊಮ್ಮೆ ಹಚ್ಚಿರಿ ಅಂದ್ರೆ ಪುರಾಣ ಹಚ್ಚಲಿಕ್ಕೆ ಆಗ್ತದ ಇಲ್ಲ. ಅದಕ್ಕೆ ಗಾಳಿ ಬಿಟ್ಟಾಗ ತೂರಿಕೊಳ್ಳಯ್ಯ, ಗಾಳಿ ನಿಮ್ಮ ಅಧೀನವಲ್ಲವಯ್ಯ ಅಂತಾರೆ. ಗಾಳಿ ಬಿಟ್ಟಾಗ ತೂರ್ಕೋಬೇಕು, ಗಾಳಿ ನಿಮ್ಮ ಅಧೀನ ಅಲ್ಲ, ಅದು ನೀ ಬೀಸಂದಾಗ ಬೀಸ್ತಕ್ಕಂಥ ಗಾಳಿ. ಈಗೆಲ್ಲ ರಾಶಿ ಮಷಿನ್ ಬಂದವು, ಅದ್ರ ಪ್ರಶ್ನೆ ಇಲ್ಲ. ಇಲ್ಲೆಲ್ಲ ಹಿರಿಯರಿದ್ದೀರಿ, ಗಾಳಿ ಬಿಟ್ಟಾಗ ತೂರಿಕೊಳ್ಬೇಕೆ ಹೊರತಾಗಿ ನಾವು ಬಿಡುವಂದಾಗ ಗಾಳಿ ಬಿಟ್ಟಿಲ್ಲ. ಈ ಶಿವ ಸಮಯ ಗ್ರಾಮದೇವಿಯ ಚರಿತ್ರೆ ಅಂತಕ್ಕಂಥ ಗಾಳಿ ಬಿಟ್ಟದ, ನಾವು ನೀವೆಲ್ಲ ಅದನ್ನು ತೂರ್ಕೊಳ್ಬೇಕು. ಇವತ್ತು ಆ ರಾಶಿ ಮಾಡ್ಕೊಳ್ಬೇಕಾಗಿದೆ ನಾವು. ನಿನ್ನೆಯ ದಿವಸ ಮಹಾತಾಯಿ ಬ್ರಹ್ಮ ವಿಷ್ಣು ಮಹೇಶ್ವರನ್ನ ಸೃಷ್ಟಿ ಮಾಡಿ, ಪ್ರಪಂಚವನ್ನು ಸೃಷ್ಟಿ ಮಾಡಿ, ಗಾಳಿ ಬೆಳಕು ಪಂಚಮಹಾಭೂತಗಳನ್ನು ಸೃಷ್ಟಿ ಮಾಡಿ, ಭೂಮಿಯನ್ನು ಸೃಷ್ಟಿ ಮಾಡಿ, ಗಾಳಿಯನ್ನು, ನೀರನ್ನು, ಬೆಂಕಿಯನ್ನು, ನಮ್ಮ ನಿಮ್ಮ ಕಣ್ಣಿಗೆ ಏನು ಕಾಣ್ತದಲ್ಲ ಅದೆಲ್ಲವನ್ನ ಸೃಷ್ಟಿ ಮಾಡಿ. ಅದಕ್ಕೆ ಈಕೆ ಏನಂತ ಕರೀತಾರಂದ್ರ ಜಗಜ್ಜನನಿ ಅಂತಾರ. ಜನನಿ ಅಂದ್ರೆ ತಾಯಿ. ಯಾರ ತಾಯಿ ಅಂತಂದ್ರ ಜಗತ್ತಿನ ತಾಯಿ ಆಕೆ. ಅಂಥ ಜಗಜ್ಜನನಿಯಾಗಿರ್ತಕ್ಕಂಥ ತಾಯಿ ಇವರನ್ನೆಲ್ಲ ಸೃಷ್ಟಿ ಮಾಡಿ ತಾನು ಅದೃಶ್ಯವಾದಳು, ಮಾಯ ಆಗ್ಬಿಟ್ಲು. ಕಣ್ಣಿಗೆ ಕಾಣಲಾರದಂಥ ಒಂದು ಸ್ಥಿತಿ ಬಂತಲ್ಲ. ಆಗ ತಾಯಿಯನ್ನು ಹುಡುಕಿಕೊಂಡು ಬ್ರಹ್ಮ ವಿಷ್ಣು ಮಹೇಶ್ವರರು, ಇಲ್ಲಿ ಕವಿಗಳು ಬರೀತಾರೆ, ಚಿದಾನಂದ ಹೋತರು ಅಂಡಲೆದರು ಅಂತ. ಪೂರ್ವ ದಿಕ್ಕಿಗೆ, ಪಶ್ಚಿಮ ದಿಕ್ಕಿಗೆ, ಉತ್ತರ ದಿಕ್ಕಿಗೆ, ದಕ್ಷಿಣ ದಿಕ್ಕಿಗೆ, ಈಶಾನ್ಯ ದಿಕ್ಕಿಗೆ, ವಾಯುವ್ಯ ದಿಕ್ಕಿಗೆ, ಆಗ್ನೇಯ ದಿಕ್ಕಿಗೆ, ನೈಋತ್ಯ ದಿಕ್ಕಿಗೆ, ಊರ್ಧ್ವ ದಿಕ್ಕಿಗೆ, ಅಧೋ ದಿಕ್ಕಿಗೆ. ನಾವೆಲ್ಲ ದಿಕ್ಕು ಎಷ್ಟಂತ ಕೇಳಿದ್ರೆ 4 ಅಂತ ಹೇಳ್ತೀವಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತ. ಆದರೆ ದಿಕ್ಕುಗಳು 10. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ವಾಯುವ್ಯ, ನೈಋತ್ಯ, ಆಗ್ನೇಯ, ಇವು 8 ದಿಕ್ಕುಗಳು. ಇದು ಊರ್ಧ್ವ ದಿಕ್ಕು, ಇದು ಅಧೋ ದಿಕ್ಕು. ಅಂದರೆ 10 ದಿಕ್ಕುಗಳಲ್ಲಿಯೂ ಕೂಡ ತಮ್ಮ ತಾಯಿಯನ್ನು ಹುಡುಕಿದ್ರು. ಯಾರು ಹುಡುಕಿದ್ರು? ಬ್ರಹ್ಮ ವಿಷ್ಣು ಮಹೇಶ್ವರರು. ಈ ಪ್ರಪಂಚದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರೇ ಸಾಕಷ್ಟು ಪೂಜೆಯನ್ನು ಮಾಡಿಸಿಕೊಳ್ತಾರೆ. ಆದ್ರೆ ಅಂಥವರು ಕೂಡ ಆ ತಾಯಿಯನ್ನು ದಿಕ್ಕು ತಪ್ಪಿ ಹುಡುಕಿದರು. ಯಾವ ಪ್ರಕಾರ ಅಂದರೆ, ಮೇಲಿಕ್ಕೆ ಹೋಗಿರ್ತಕ್ಕಂಥ ಆಕಳುಗಳು, ಎಮ್ಮೆಗಳು, ದನಗಳು ಮನೆಗೆ ಬರುವಾಗ ಅಕಸ್ಮಾತ್ ತಮ್ಮ ತಾಯಿ ಹಿಂದೆ ಬರ್ತಿರ್ತಾವ. ಕಾಲ್ಕಾಲ ಕಾಲ್ಕಾಲ ಹಿಂದ ಮುಂದೆ ಎಡಕ ಬಲಕ ಬರ್ತಿರ್ತಾವ. ಅಪ್ಪಿ ತಪ್ಪಿ ಏನಾದರೂ ತಾಯಿ ಅಂತಕ್ಕಂಥ ಆಕಳ ಮರೆ ಆಯಿತು ಅಂತಂದ್ರೆ ಆ ಮಗು ಹೆಂಗೆ ಹುಡುಕ್ತದಲ್ಲ, ಆ ಪ್ರಕಾರವಾಗಿ ಬ್ರಹ್ಮ ವಿಷ್ಣು ಮಹೇಶ್ವರರು ಜಗಜ್ಜನನಿಯಾಗಿರ್ತಕ್ಕಂಥ ಆದಿಶಕ್ತಿಯಾಗಿರ್ತಕ್ಕಂಥ ಬ್ರಹ್ಮಾಂಡಕ್ಕೆ ಜನ್ಮ ಕೊಟ್ಟಂಥ ಆ ಮಹಾತಾಯಿಯನ್ನು ಹುಡುಕ್ತಾರೆ. ಎಲ್ಲಿ ಹುಡುಕಿದರೂ ತಾಯಿಯ ದರ್ಶನವಾಗಲಿಲ್ಲ.
ನೀರೊಳಗೆ ಮುಳುಗಿ ಎದ್ದರು, ಭೂಮಿಯ ಆಳಕ್ಕೆ ಹೋದರು, ಆಕಾಶಕ್ಕೆ ಹೋದರು, ಪಾತಾಳಕ್ಕೆ ಹೋದರು, ಎಲ್ಲ ದಶ ದಿಕ್ಕುಗಳಲ್ಲಿ ಹುಡುಕಿ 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 ಕೊನೆಗೂ ಕೂಡ ತಾಯಿಯನ್ನು ಕಾಣಲಾರದೆ ಕಣ್ಣೀರು ಕರೀತಾರೆ. ಮನೆಯಲ್ಲಿ ಕೆಲಸ ಮಾಡುವಂಥ ತಾಯಿ, ರೊಟ್ಟಿ ಮಾಡುವಂಥ ತಾಯಿ ಅಂಗಳದಲ್ಲಿ ಕೂಸು ಯಾಕೆ ಆಡ್ತಿರ್ತದೆ ಗೊತ್ತಾ ನಿಮಗೆ? ಮನೆಯ ಅಂಗಳದಲ್ಲಿ ಆಟವಾಡ್ತಕ್ಕಂಥ ಒಂದು ಕೂಸು ಯಾವ ಧೈರ್ಯದ ಮೇಲೆ ಆಟ ಆಡ್ತಿರ್ತಂತಂದ್ರೆ, ಒಳಗೆ ನಮ್ಮವ್ವ ಹಾಳ ಅಂತಕ್ಕಂಥ ಧೈರ್ಯದಿಂದ ಆಟ ಆಡ್ತಿರ್ತದೆ. ಯಾವುದೋ ಗೊಂಬಿ, ಗುಳ್ಳಿ, ಮೋಟ್ರ್, ಟ್ರ್ಯಾಕ್ಟರ್ ತೊಗೊಂಡು ಅದು ಆಟ ಆಡ್ತಿರ್ತದ. ಒಳಗೆ ಹೋಗೋಗಿ ಹೋಗೋಗಿ ಯಾಕೆ ಬರ್ತಂದ್ರೆ ತಮ್ಮ ಅವ್ವನ ದರ್ಶನ ಮಾಡಿ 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 ಬರ್ತದೆ. ಮತ್ತು ಆ ತಾಯಿ ಕೂಡ ಹೆಂಗೆ ಮಾಡ್ತಾಳಂದ್ರೆ, ನನ್ನ ಕೂಸು ಎಲ್ಲರೂ ಬಿತ್ತೇನೋ ದಂಡಿಗೆ ಬಂತೇನೋ ಅಂತ ತಿಳ್ಕೊಂಡು ಆಕಿನೂ ಬಂದು ಬಂದು ನೋಡಿ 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 ಹೋಗ್ತಾಳ. ಇದು ತಾಯಿ ಮಕ್ಕಳ ನಡುವಿರ್ತಕ್ಕಂಥ ಒಂದು ಸಂಬಂಧ. ಆ ಪ್ರಕಾರವಾಗಿ ಎಷ್ಟು ಹುಡುಕಿದರೂ ಕೂಡ ಯುಗ ಯುಗಗಳ ಪರ್ಯಂತರ, ಇಲ್ಲಿ ಹೇಳ್ತಾರೆ ಪುರಾಣದಲ್ಲಿ, ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ಮೂರು ದಿನ ಅಲ್ಲ, ನಾಲ್ಕು ದಿನ ಅಲ್ಲ, ಸಾವಿರಾರು ವರ್ಷಗಳ ಕಾಲ ಹುಡುಕಿದ್ರಂತೆ ಯಾರು? ಬ್ರಹ್ಮ ವಿಷ್ಣು ಮಹೇಶ್ವರರು. ಮಾಡಿದಳು ಬ್ರಹ್ಮಾಂಡನಂತವ. ಈ ಬ್ರಹ್ಮಾಂಡದ ಅನಂತವಾಗಿ ಸೃಷ್ಟಿಯನ್ನು ಮಾಡಿ ಜೀವಿಗಳಿಗೇನು ಬೇಕು ಎಲ್ಲವನ್ನು ಕೊಟ್ಟು, ಬೆಳೀತಕ್ಕಂಥ ಶಕ್ತಿಯನ್ನು ಮಣ್ಣಿಗೆ ಕೊಟ್ಟಲು, ನೀರು ಕೊಡ್ತಕ್ಕಂಥ ಶಕ್ತಿಯನ್ನು ಆಕಾಶಕ್ಕೆ ಕೊಟ್ಟಲು, ಉಣತಕ್ಕಂಥ ಶಕ್ತಿಯನ್ನು ಜೀರ್ಣ ಮಾಡಿಕೊಳ್ತಕ್ಕಂಥ ಶಕ್ತಿಯನ್ನು ಮನುಷ್ಯನಿಗೆ ಕೊಟ್ಟು ತಾನು ಮಾತ್ರ ಅದೃಶ್ಯವಾಗಿ ಇದ್ದಾಳೆ. ಎಲ್ಲವಲ್ಲಿ ತಾನು ಚೇತನನಾಗಿ, ಎಲ್ಲದರಲ್ಲಿಯೂ ಒಂದಾಗಿ, ಎಲ್ಲದರಲ್ಲಿಯೂ ತಾನಿದ್ದು ಯಾವುದರಲ್ಲಿಯೂ ಇರಲಾರ್ದಂಗೆ ಆ ತಾಯಿ ಕಣ್ಣಿಗೆ ಕಾಣಲಾರ್ದಂಗೆ ಅದೃಶ್ಯವಾದಾಗ ಯುಗ ಯುಗಗಳ ಪರ್ಯಂತರ, ಯುಗ ಅಂದ್ರೆ ನಿಮ್ಗೆ ಅರ್ಥ ಆಗ್ತಿರ್ಬೇಕು, ಒಂದು ವರ್ಷ ಎರಡು ವರ್ಷ ಅಲ್ಲ, ನೂರಾರು ವರ್ಷಗಳ ಕಾಲ, ಸಾವಿರಾರು ವರ್ಷಗಳ ಕಾಲ ಹುಡುಕಿ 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 ಬಹಳ ಆಯಾಸ ಆಯ್ತು ಅವ್ರಿಗೆ. ಆಡಲೇಂತ ಪತ್ತುಗಳೆಯಲು. ಆಕೆ ಏನೋ ಸೃಷ್ಟಿ ಮಾಡಿದ್ರು. ಯಾಕೆ ಸೃಷ್ಟಿ ಮಾಡಿದಂದ್ರ ತಾನು ಆಟ ಆಡ್ಲಕತ್ತಳಂತ ತಾಯಿ. ಬೆಂಕಿಯನ್ನ, ಗಾಳಿಯನ್ನ ಎಲ್ಲವನ್ನು ಸೃಷ್ಟಿ ಮಾಡಿ, ಕೂಡ್ರಿಪ್ಪ ಕೂಡ್ರಿ, ಎಲ್ಲವನ್ನೂ ಸೃಷ್ಟಿ ಮಾಡಿ, ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿ ಅದೃಶ್ಯವಾಗಿರ್ತಕ್ಕಂಥ ತಾಯಿಯನ್ನು ಹುಡುಕಿದಾಗ ಅಮ್ಮನನ್ನು ಕಳೆಕೊಳ್ಳುತ್ತಾ ಆ ತಾಯಿಯನ್ನು ಕಳೆದುಕೊಂಡು ಬ್ರಹ್ಮ ವಿಷ್ಣು ಮಹೇಶ್ವರರು ದಿಕ್ಕು ದೆಸೆ ಇಲ್ಲದೆ, ಗಾಳಿ ನೀರಿಲ್ಲದೆ, ಊಟ ನಿದ್ದೆ ಇಲ್ಲದೆ, ಹಸಿವು ನೀರಡಿಕೆ ಇಲ್ಲದೆ ಅನಂತ ಕಾಲ ಹುಡುಕಾಡಿದರೂ ಕೂಡ ತಾಯಿಯ ದರ್ಶನ ಆಗಲಿಲ್ಲ. ಮನೆಯೊಳಗೆ ನಮಗೆ ನಿಮಗೆ ಯಾವ್ದಾರು ಒಂದು ವಸ್ತು ಕಳೆದಿತ್ತು, ಸಿಗಲಿಲ್ಲ ಅಂತಂದ್ರೆ ಏನು ಮಾಡ್ತೀವಿ? ಹುಡುಕಿ ಹುಡುಕಿ ಬ್ಯಾಸತ್ತು ಇನ್ನೊಂದು ತರ್ತೀವಿ, ಹೌದಿಲ್ಲ? ಒಂದು ಸೂಜಿ ಕಳೆದಿತ್ತಂದ್ರೆ ಹುಡುಕಿ ಹುಡುಕಿ ಬ್ಯಾಸತ್ತು ಮತ್ತೊಂದು ತರಿಸ್ತೀವಿ. ಆದ್ರೆ ಪ್ರಪಂಚದೊಳಗೆ ತಾಯಿಯನ್ನು ಇನ್ನೊಬ್ಬಕ್ಕಿಂತ ತರ್ಲಕ್ಕೆ ಬರಲ್ಲ.
ದುಡ್ಡು ಕೊಟ್ಟರ ಬೇಕಾದ ಸಿಗತೈತಿ ಈ ಜಗದೊಳಗೆಲ್ಲ ಅಂತ ಹಾಡ್ತಾರಲ್ಲ, ಹಂಗ ತಾಯಿಯನ್ನು ಒಂದು ಸಲ ಕಳೆದುಕೊಂಡ ಮೇಲೆ ಅದು ಸಿಗಲಾರದ ವಸ್ತು. ಅದಕ್ಕೆ ಗುಡಿಯಲ್ಲಿರ್ತಕ್ಕಂಥ, ಗರ್ಭಗುಡಿಯಲ್ಲಿರ್ತಕ್ಕಂಥ ತಾಯಿ, ನಿಮ್ಮ ಮನೆಯಲ್ಲಿ ಜೀವಂತವಾಗಿ ಓಡಾಡ್ತಕ್ಕಂಥ ತಾಯಿ, ಇಬ್ಬರಿಗೂ ಯಾವ ವ್ಯತ್ಯಾಸನೂ ಇಲ್ಲ ಅಂತಕ್ಕಂಥ ಮಾತು. ತಾಯಿ ಅಂದ್ರೆ ಏನು, ಹಲ್ಲು ಬಿದ್ದು ಬಚ್ಚಬಾಯಾಗಿ ಕೂದಲೆಲ್ಲ ಕಳ್ಕೊಂಡು ಮುದುಕಿ ಅಂತ ತಿಳ್ಕೊಂಡಿರಿ ನೀವು. ಇಲ್ಲ, ನಿಮ್ಮ ಮನೆಯಲ್ಲಿ ಓಡಾಡುವ ಜೀವಂತ ದೇವರದು. ಒಬ್ಬ ತನ್ನ ಮನೆಗೆ ತಾಯಿಯ ನೆರಳು ಅಂತ ಹೆಸರಿಟ್ಟನ, ಅವು ಒಯ್ದು ಹೊಲದಾಗಿಟ್ಟನ. ಇದು ಹೆಂಗದ? ತಾಯಿಯನ್ನು ಒಯ್ದು ಹೊಲದಾಗ ಬಿಸಿಲಾಗಿಟ್ಟು ಮನೆಗೆ ಹೆಸರಿಟ್ಟನ ತಾಯಿಯ ನೆರಳು. ಅಂಥ ಮಕ್ಕಳಿಗೆ ಜಗತ್ತಿನಲ್ಲಿ ಆಯುಷ್ಯವಿದೆ. ಅದಕ್ಕೆ ಹೇಳ್ತೀವಿ, ನಿಮ್ಮ ಮನೆಯಲ್ಲಿ ಪೂಜೆ ಮಾಡುವ ಸಂದರ್ಭದಲ್ಲಿ ಯಾವ ಮನೆಯಲ್ಲಿ ತಾಯಿಗೆ ಗೌರವ ಇಲ್ಲವೋ, ಯಾವ ಮನೆಯಲ್ಲಿ ತಾಯಿಗೆ ಗೌರವ ಇಲ್ಲವೋ, ಬೆಲೆ ಇಲ್ಲವೋ, ಮಾನ ಮರ್ಯಾದೆ ಇಲ್ಲವೋ, ಆಕೆಯ ಮಾತು ನಡೆಯಂಗಿಲ್ಲ, ಅಂಥ ಮನೆಯಲ್ಲಿ ದೇವರು ನಮಸ್ಕಾರವನ್ನು ಸ್ವೀಕಾರ ಮಾಡಂಗಿಲ್ಲ ಅಂತ ಹೇಳ್ತಾರೆ. ದೇವರು ನಮಸ್ಕಾರ ಸ್ವೀಕಾರ ಮಾಡಬೇಕಾದ್ರೆ ಮೊದಲು ನಿನ್ನ ತಾಯಿಯನ್ನು ನಂಬುವಂತಕ್ಕಂಥ ಮಾತನ್ನು ಹೇಳ್ತಾರೆ. ನಾನು ಹೇಳ್ತಕ್ಕಂಥ ಪುರಾಣದಲ್ಲ, ಬರೀ ಏಳೂರಿನ ತಾಯಿಯ ಪುರಾಣ ಅಲ್ಲ ಇದು, ಸಿರಿಸಿಯ ಮಾರಿಕಾಂಬ ಪುರಾಣ ಅಲ್ಲ, ಸಿರಸಂಗಿಯ ಕಾಳಮ್ಮನ ಪುರಾಣ ಅಲ್ಲ, ವೈಷ್ಣೋದೇವಿಯ ಪುರಾಣವಲ್ಲ, ಶೃಂಗೇರಿಯ ಶಾರದಾಂಬ ಪುರಾಣವಲ್ಲ, ನಮ್ಮ ನಿಮ್ಮ ಮನೆಗಳಲ್ಲಿರ್ತಕ್ಕಂಥ ನಮಗೆ ಜನ್ಮ ಕೊಟ್ಟ ತಾಯಿಯ ಪುರಾಣ ಅಂತ ಅರ್ಥ ಮಾಡ್ಕೊಂಡ್ರೆ ಯಾವ ವ್ಯತ್ಯಾಸ ಆಗ್ಲಿಕ್ಕಿಲ್ಲ. ಅಮ್ಮನನ್ನು ಕಳಕೊಳ್ಳುತ್ತಾ ಗುಮ್ಮಳೆನಿಸದ ಅಜಾಂಡವೆಲ್ಲವನ್ನು ಹುಡುಕಿದರು. ಬ್ರಹ್ಮ ಹೇಳಿದಂಥ ವಿಷ್ಣುವಿಗೆ, ನೀನು ಈ ದಿಕ್ಕಿಗೆ ಹೋಗಿ ಹುಡುಕು, ನಾನು ಈ ದಿಕ್ಕಿಗೆ ಹೋಗ್ತೀನಿ, ನೀನು ಪೂರ್ವಕ್ಕೆ ಹೋಗು, ನಾನು ಪಶ್ಚಿಮಕ್ಕೆ ಹೋಗ್ತೀನಿ, ನೈಋತ್ಯಕ್ಕೆ ಹೋಗು, ನಾನು ವಾಯುಕ್ಕೆ. ಈ ಪ್ರಕಾರ ಸಾವಿರಾರು ವರ್ಷಗಳ ಕಾಲ ಹುಡುಕಿದರೂ ಕೂಡ ಅಮ್ಮನ ದರ್ಶನ ಮಾತ್ರ ಆಗಲಿಲ್ಲ. ಆಕೆಯ ಸೃಷ್ಟಿ ಕಣ್ಣಿಗೆ ಕಾಣ್ತದ, ಆದ್ರೆ ಆಕೆ ಕಣ್ಣಿಗೆ ಕಾಣ್ತಾ ಇಲ್ಲ. ಈಗ ನೋಡ್ರಿ, ಪ್ರಪಂಚದಲ್ಲಿ ಭಗವಂತ ಎಲ್ಲಿ ಇಲ್ಲ ಅಂತೀರಿ ನೀವು? ಎಲ್ಲಿ ಇಲ್ಲ ಅಂತೀರಿ? ಎಲ್ಲದರಲ್ಲಿಯೂ ಭಗವಂತ ಇದ್ದಾನ, ಆದರೆ ಯಾವುದರಲ್ಲಿಯೂ ಕಾಣಿಸ್ತಾ ಇಲ್ಲ. ಸುಮ್ಮನೆ ವಿಚಾರ ಮಾಡ್ರಿ, ನಿಮ್ಮ ಮಣ್ಣಂತದಲ್ಲ ಈ ಊರಿನಲ್ಲಿ ಮಣ್ಣು, ಆ ಮಣ್ಣಿನೊಳಗೆ ನೀವು 20-30 ಫೀಟ್ ತೋಡಿದ್ರೆ ಒಳಗೆ ಆ ಒಣ ಮಣ್ಣಿನೊಳಗೆ ನೀರಿಟ್ಟನಲ್ಲ ಭಗವಂತ, ದೇವರಿಲ್ಲಂತೀರಿ. ಆಕಾಶದಿಂದ ಧೋ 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 ಅಂತ ಮಳೆ ಸುರಿತದಲ್ಲ, ದೇವರಿಲ್ಲಂತೀರಿ. ಒಣ ಕಟ್ಟಿಗೆಯಲ್ಲಿ ಒಂದು ತೆನಿ ಬರ್ತದ, ಆ ದಂಟಿನೊಳಗೊಂದು ತೆನಿ ಬಂದು ಒಂದು ಕಾಳಿಗೆ 1000 ಕಾಳನ್ನು ಕೊಡ್ತಾನಲ್ಲ, ದೇವರಿಲ್ಲಂತೀರಿ. ಗಾಳಿಯನ್ನು ಕೊಟ್ಟ, ಬೆಳಕನ್ನು ಕೊಟ್ಟ, ಬೆಂಕಿಯನ್ನು ಕೊಟ್ಟ, ಅಗ್ನಿಯನ್ನು ಕೊಟ್ಟ, ಭೂಮಿಯನ್ನು ಕೊಟ್ಟ, ಆಕಾಶವನ್ನು ಕೊಟ್ಟ, ಎಲ್ಲವನ್ನು ಕೊಟ್ಟು ಎಲ್ಲದರಲ್ಲಿ ಇದ್ದು ಯಾವುದರಲ್ಲಿ ಇಲ್ಲದಂಗಿದ್ದಾನೆ. ಅದಕ್ಕೆ ಒಬ್ಬ ಮನುಷ್ಯ ದೇವ್ರ ಮೇಲೆ ನಂಬಿಕೆ ಇದ್ದಿದ್ದಿಲ್ಲ ಅಂತ ಅವನಿಗೆ. ದೇವರಂದ್ರೆ ಆಗ್ತಿದ್ದಿಲ್ಲ.
ಅವನಿಗೊಮ್ಮೆ ಗಂಡಸು ಮಗ ಹುಟ್ಟಿದಂತ. ದೇವರಂದ್ರೆ ಉರಿತಿದ್ದ, ದೇವರಂದ್ರೆ ಸಿಟ್ಟು ಬರ್ತಿತ್ತು, ದೇವರಂದ್ರೆ ಆಗ್ತಿದ್ದಿಲ್ಲ, ದೇವರಿಗೆ ಅವನಿಗೆ ಸಾಲವಳೇನೇ ಇದ್ದಿದ್ದಿಲ್ಲ. ಅಂಥವ ತನ್ನ ಮಗನಿಗೆ ಏನಂತ ಹೆಸರಿಟ್ಟ ಗೊತ್ತಾ? ಮಗನ ಹೆಸರೇ ದೇವರಿಲ್ಲ ಅಂತ ಇಟ್ಟನಂತ. ನಿನ್ನ ಹೆಸರೇನಂದ್ರೆ ದೇವರಿಲ್ಲ. ಈ ಮಂದಿ ಅಂದ್ರಂತ ಹಿಂಗೆ ಇಡ್ತಾರೋ ಹೆಸರು ಅಂದ್ರೆ, ಇಲ್ಲ ಇಲ್ಲ, ನನ್ನ ಮಗನಿಗೆ ಹಿಂಗೆ ಹೆಸರಿಡ್ತೀನಿ, ಯಾಕಂದ್ರೆ ದೇವರಿಲ್ಲ, ಅದಕ್ಕೆ ನಾ ಹಿಂಗೆ ಇಟ್ಟೀನಿ ಅಂದ. ಆಯಿತು, ಕೂಸು ಬೆಳೀತು, ದೊಡ್ಡದಾಯಿತು, ದೇವರಿಲ್ಲ ದೇವರಿಲ್ಲ ಕರಿತಿದ್ರು ಅವನಿಗೆ. ಆ ಹುಡುಗನಿಗೆ ಒಂದನೇ ಕ್ಲಾಸಿಗೆ ಹೆಸರು ಹಚ್ಚಲಕ್ಕೆ ಹೋದರು. ಹೆಸರು ಹಚ್ಚಲಕ್ಕೆ ಹೋದಾಗ ಏನ್ರಿ ಮಗನ ಹೆಸರು ಅಂತಂದ್ರೆ, ಯಾರು?
ಜಗಜ್ಜನನಿ ಶಾಂಭವಿ ಮಾತಾ ಕಿ.
ಇದೀಗ ಸುಂಬಡ ಗ್ರಾಮದಿಂದ ಆಗಮಿಸಿರ್ತಕ್ಕಂಥ, ಪುರಾಣವನ್ನು ಕೇಳಬೇಕಂತಕ್ಕಂಥ ಅಪೇಕ್ಷೆಯಿಂದ ಆಗಮಿಸಿರ್ತಕ್ಕಂಥ ಸರ್ವ ಸದ್ಭಕ್ತರಿಗೆ ಹಂಚಿನಾಳ SY ಗ್ರಾಮದ ಪರವಾಗಿ, ಈ ದೇವಿ ಪುರಾಣ ವೇದಿಕೆಯ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತೇನೆ. ದೇವರಿಲ್ಲ ಅಂತ ಮಗನಿಗೆ ಹೆಸರಿಟ್ಟ. ಸಾಲಿಗೆ ಹೆಸರು ಹಚ್ಚಲಕ್ಕೆ ಹೋದ್ರೆ ಮಗನ ಹೆಸರೇನಂತ ಕೇಳಿದ್ರು ಹೆಡ್ ಮಾಸ್ಟ್ರು, ದೇವರಿಲ್ಲ ಅಂದವ. ಏ ನಿನ್ನ ಮಗನ ಹೆಸರು ಹೇಳು ಅಂದರು, ದೇವರಿಲ್ಲ ಅಂತ ಬರ್ಕೊಂಡವ. ಆಯ್ತು ಬರ್ಕೊಂಡ್ರು ಪಾಪ, ಏನು ನಾವು ಏನು ಹೇಳ್ತೀವಿ ಅದು ಬರ್ಕೊಂಡ್ರು. ಸ್ವಲ್ಪ ದಿವಸ ಆದಮೇಲೆ ಶಾಲೆಗೆ ಹೋಗಿ ಸಲ ಬಂದಾಗ ಅಟೆಂಡೆನ್ಸ್ ತೆಗೆದುಕೊಳ್ಳುವಾಗ ಮಲ್ಲಪ್ಪ ಎಸ್ ಸರ್, ಕಲ್ಲಪ್ಪ ಇದ್ದೇನೆ ಸರ್, ದೇವರಿಲ್ಲ ಇದ್ದೇನೆ ಸರ್ ಅಂತಿದ್ದಂತವ. ದೇವರಿಲ್ಲ ಅಂದ್ಕೊಳ್ಳೆ ಇದ್ದೀನಿ ಅಂತಿದ್ದಂತವ. ಮನೆಯೊಳಗೆ ಬಂದ ತಕ್ಷಣ ಏ ದೇವರಿಲ್ಲ ಯಪ್ಪ ಬಂದೆ ಇವ ಇಲ್ಲ ಅಂತಿದ್ದ, ಅವ ಬಂದ ಅಂತಿದ್ದ, ಇವ ಇಲ್ಲ ಅಂತಿದ್ದ, ಅವ ಬಂದಂತಿದ್ದ. ನೀವು ಎಷ್ಟೇ ದೇವರನ್ನು ನಿರಾಕರಣೆ ಮಾಡಿದರೂ ಕೂಡ, ಇಲ್ಲ ಅಂದರೂ ಕೂಡ ಅವನು ಇದ್ದೇ ಇದ್ದಾನೆ ಅನ್ನುವಂಥ ತತ್ವವನ್ನು ಅರ್ಥ ಮಾಡಿಕೊಂಡು ಹಲವು ಕಾಲ ಪರ್ಯಂತರ ದಿಕ್ಕು ದೆಸೆಗಳಲ್ಲಿ ಹುಡುಕಿ ತಾಯಿಯನ್ನು ಕಾಣಲಾರದೆ ಸುಮ್ಮನೆ ತಿರುಗಿದೆವು. ಸುಮ್ಮನೆ ತಿರುಗಿದೆವು, ಎಷ್ಟು ಚಂದ ಬರೀತಾರೆ. ಸುಮ್ಮನೆ ತಿರುಗಿದೆವು, ಅಲೆದೆವು, ತಿರುಗಾಡಿದೆವು ಅಂತಾರಲ್ಲ, ನಾಯಿಗಳು ತಿರುಗಾಡ್ದಂಗೆ ದೇಶ ದೇಶವನ್ನು ಕೋಶ ಕೋಶವನ್ನು ತಿರುಗಾಡಿದ್ರು ಕೂಡ ಎಲ್ಲಿ ಕೂಡ ಕಾಣಲಿಲ್ಲ. ತೊಳಲಿದೆವು, ತೊಳಲಿದೆವು. ಬಹುಕಾಲ ತೊಳಲಿದೆವು, ಬಳಲಿದೆವು, ಕಷ್ಟಪಟ್ಟೆವು, ಕಣ್ಣೀರು ಪಟ್ಟು ಬೇಕಾದ್ದು ಮಾಡಿದರೂ ಕೂಡ ತೊಳಲಿದೆವು ಬಹುಕಾಲದಿ ನೆಲೆಯು ಇಲ್ಲದ ಈ ಅಜಾಂಡದಿ. ಪುರಾಣದಲ್ಲಿ ಚಿದಾನಂದ ಅವಧೂತರು ಬರೀತಾರ, ಭೂಮಿಯನ್ನು ಮೂರು ಸುತ್ತು ತಿರುಗಿದ್ರಂತವರು ದೇವಿಯನ್ನು ಹುಡುಕ್ಲಿಕ್ಕೆ. ಈ ಭೂಮಂಡಲವನ್ನ, ಸಮುದ್ರವನ್ನ ಮೂರು ಸುತ್ತು ತಿರುಗಾಡಿದ್ರು ಕೂಡ ಅಲ್ಲಿಯೇ ದೇವಿಯ ದರ್ಶನ ಆಗಲಿಲ್ಲ. ಹೇಳ್ತಾರೆ, ಬಲು ತಿರುಗಲಿಕೆ ನುಡಿದಿದ್ದು ಅಶರೀರ ಮಹಾವಾಕ್ಯ. ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಇಷ್ಟೆಲ್ಲ ಹುಡುಕಿ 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 ಯಾವಾಗ ದೇವಿ ಕಾಣಲಿಲ್ಲ ಅಂತ ತಿಳ್ಕೊಂಡು ಒಂದು ದಟ್ಟವಾದ ಅಡವಿಯಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರು ಕುಂತಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಅಶರೀರ ವಾಕ್ಯ ಕೇಳಿಸ್ತು. ಅಶರೀರ ಅಂದ್ರೆ ಶರೀರ ಅಂದ್ರೆ ದೇಹ, ಅಶರೀರ ಅಂದರೆ ಧ್ವನಿ ಕೇಳ್ತದ, ಆದ್ರೆ ಮುಖ ಕಾಣಂಗಿಲ್ಲ. ಅಶರೀರವಾಣಿ. ರೇಡಿಯೋದೊಳಗೆ ಧ್ವನಿ ಕೇಳ್ತದ, ಅದಲ್ಲ ಮುಖ ಕಾಣಂಗಿಲ್ಲಲ್ಲ. ಆ ಪ್ರಕಾರವಾಗಿರ್ತಕ್ಕಂಥ ಒಂದು ಅಶರೀರವಾಣಿ ಏನಂತ ಕೇಳಿಸ್ತು ಅಂದ್ರೆ, ಎಲೆ ಪರಮ ಪುರುಷರೀರ, ಯಾಕೆ ಸುಮ್ಮನೆ ಹಿಂಗ ತಿರುಗಲಕತ್ತೀರಿ ನೀವು? ಎಲೆ ಪರಮ ಪುರುಷರೀರ, ಎಲೆ ಬ್ರಹ್ಮ, ಎಲೆ ವಿಷ್ಣು, ಎಲೆ ಮಹೇಶ್ವರ, ಯಾಕೆ ಹಿಂಗೆ ತಿರುಗಲಕತ್ತೀರಿ? ನಿಮಗೆಂತಳ ಬಡವಳೈ ದೇವಿ. ಹಿಂಗೆಲ್ಲ ಬೇಕಾಬಿಟ್ಟಿಯಾಗಿ ತಿರುಗಿದ್ರ ದೇವಿ ನಿಮಗೆ ಸಿಗಲಿಕ್ಕೆ ಸಾಧ್ಯವಿಲ್ಲ ಅನ್ನುವ ಮಾತನ್ನು ಹೇಳ್ತಾರೆ. ನಾವೆಷ್ಟು ಪುಣ್ಯವಂತರಂದ್ರೆ ಗುಡಿ ಮುಂದೆ ನಿಂತ್ರೆ ನಮಗೆ ದೇವಿ ಕಾಣಿಸ್ತಾಳ. ಕರ್ನಾಟಕದ, ಭಾರತದ ಯಾವ ದೇವಸ್ಥಾನಕ್ಕೆ ಹೋಗಿ ನಿಂತರೂ ಕೂಡ ನಮಗೆ ದೇವಿ ದರ್ಶನ ಆಗ್ತದ. ಅಂಥ ಪುಣ್ಯ ಬ್ರಹ್ಮ ವಿಷ್ಣು ಮಹೇಶ್ವರ ಕೂಡ ಇರಲಿಲ್ಲ. ಅವರು ಹೋಗಿ ಅಲೆದಂಥ ಸಂದರ್ಭದಲ್ಲಿ ಹೇಳ್ತಾರೆ, ಬಲು ತಿರುಗಲಿಕೆ ನುಡಿದಿದು ಎಲೆ ಪರಮ ಪುರುಷರಿರ ನಿಮಗೆಂತಳವಡ ಒಳೈ ದೇವಿ. ಏನು ಮಾಡ್ಬೇಕಂದ್ರೆ ತಪದಿಂದ ಒಲಿಸಿದಲ್ಲದೆ, ತಪಸ್ಸು ಮಾಡಲಾರದೆ ಒಲಿಸಲಿಲ್ಲ ಅಂದ್ರೆ ಅವಳ ದರ್ಶನ ನಿಮಗಾಗೋದಿಲ್ಲ. ಜಗಜ್ಜನನಿಯ ಜಗನ್ಮಾತೆಯ ದರ್ಶನ ನಿಮಗಾಗೋದಿಲ್ಲ, ಏಳೂರು ಗ್ರಾಮದೇವಿಯ ದರ್ಶನ ನಿಮಗಾಗೋದಿಲ್ಲ, ಕಾಳಿಕಾದೇವಿಯ ದರ್ಶನ ನಿಮಗಾಗೋದಿಲ್ಲ, ಚಂಡಿ ಚಾಮುಂಡಿಯ ದರ್ಶನ ನಿಮಗಾಗೋದಿಲ್ಲ. ನಿಮಗೆ ಒಂದು ವೇಳೆ ದೇವಿಯನ್ನು ನೋಡಬೇಕಂತ ಅಪೇಕ್ಷೆ ಇತ್ತು ಅಂದ್ರೆ ತಪದಿಂದ ಒಲಿಸಿದಲ್ಲದೆ ಅಸಾಧ್ಯ ಅನ್ನುವಂಥ ಮಾತನ್ನು ಹೇಳ್ತಾರೆ. ತಪಸ್ಸಿನಿಂದ ಮಾತ್ರ ಅವಳನ್ನು ಒಲಿಸಿಕೊಳ್ಳಲಿಕ್ಕೆ ಸಾಧ್ಯವಿದೆ. ಅದೆಲ್ಲವನ್ನು ಬಿಟ್ಟು ಸುಮ್ಮನೆ ತಿರುಗಿ ದೇವಿ ದೇವಿ ತಾಯಿ ತಾಯಿ ಅಂತ ಒದರಿದ್ರೆ ನಿಮಗೆ ಸಿಗಂಗಿಲ್ಲಂತ ಒಂದು ಅಶರೀರವಾಣಿ ಅವರಿಗೆ ಧ್ವನಿ ಕೇಳ್ತದೆ. ಅದಕ್ಕೆ ಯಾವತ್ತೂ ಕೂಡ ನಾವು ಅರ್ಥ ಮಾಡಿಕೊಳ್ಬೇಕು, ನಮಗೆ ಮಾರ್ಗದರ್ಶನ ಮಾಡತಕ್ಕಂಥವರು ಯಾವ ರೂಪದಲ್ಲಿ ಬರ್ತಾರ, ಅಶರೀರವಾಗಿ ಬರ್ತಾರೋ, ಹಿರಿಯರ ರೂಪದಲ್ಲಿ ಬರ್ತಾರೋ, ಯಾವ ರೂಪದಲ್ಲಿ ಬರ್ತಾರ, ಯಾವ ಜಾತಿಯವರು ಬರ್ತಾರ, ಯಾವ ಧರ್ಮದವರು ಬರ್ತಾರಂತಲ್ಲ, ಮಾರ್ಗದರ್ಶನ ಮಾಡಿದಾಗ ಅದನ್ನು ಕೇಳುವಂಥ ಬುದ್ಧಿ ನಮಗೆ ನಿಮಗೆಲ್ಲ ಇರಬೇಕು. ಆಗ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ. ಹೌದಾ, ನಾವು ನೂರಾರು ವರ್ಷಗಳ ಕಾಲ ಸುಮ್ಮನೆ ತಿರುಗಿದ್ವಿ, ತಪಸ್ಸು ಮಾಡಲಿಲ್ಲ, ಧ್ಯಾನ ಮಾಡಲಿಲ್ಲ, ಪ್ರಯತ್ನ ಮಾಡಲಿಲ್ಲ, ಆಕೆಯನ್ನು ಮನಸ್ಸಿನಲ್ಲಿ ನೆನೀಲಿಲ್ಲ. ನಾನು ನಿನ್ನೆ ಒಂದು ಕತೆ ಹೇಳಿದ್ದೆ ನಿಮ್ಗೆ. ಒಂದು ಸಣ್ಣ ಕಪ್ಪಿ ಮರಿ ರಾಮ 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 ಅಂತಕ್ಕಂಥ ಮಾತನ್ನು ಹೇಳಿ ತನ್ನ ಜೀವ ಉಳಿಸ್ಕೊಂತಂದ್ರೆ, ಮಾತು ಬರ್ತಕ್ಕಂಥ ನಮಗೆ ಭಗವಂತನ ನಾಮಸ್ಮರಣೆ ಮಾಡಲಿಕ್ಕೆ ಏನು ತೊಂದರೆ ಇದೆ? ಅದಕ್ಕೆ ಹೇಳಿದ್ರಲ್ಲ ಅಗಳೆ ಸ್ವಾಮಿಗಳು, ಶಿವನಾಮವನ್ನು ನುಡಿಯದ ಬಾಯಿ ಬಚ್ಚಲ ಕುಣಿಯಂತೆ. ಏನು ಹೇಳ್ತಾರ? ಶಿವನಾಮ ಯಾರ ನಾಲಿಗೆಯ ಮೇಲಿಲ್ಲ, ಭಗವಂತನ ನಾಮ ಯಾರ ನಾಲಿಗೆ ಮೇಲಿಲ್ಲ, ದೇವಿಯ ನಾಮ ಯಾರ ನಾಲಿಗೆ ಮೇಲಿಲ್ಲ, ಅದು ಬಚ್ಚಲ ಕುಣಿ ಇದ್ದಂಗೆ ಅಂತಕ್ಕಂಥ ಮಾತನ್ನು ಹೇಳಬೇಕಾದ್ರೆ ಸುಮ್ಮನೆ ಬೆಳಗ್ಗೆ ಎದ್ದು ಒಂದು ಸಲ, ಸ್ನಾನ ಮಾಡಿದ ಮೇಲೆ ಒಂದು ಸಲ, ಊಟ ಮಾಡುವಾಗ ಯವ್ವ ಇದು ನಿನ್ನ ಆಶೀರ್ವಾದ, ಇದು ನಿನ್ನ ಭಿಕ್ಷೆ, ಇದು ನೀನು ಕೊಟ್ಟಿರ್ತಕ್ಕಂಥ ತಾಯಿ, ಇದು ನಂದಲ್ಲ, ನನ್ನ ಹೊಲ ನಿಂದು, ನನ್ನ ಮನೆ ನಿಂದು. ಹಾಂ ಅನ್ಲಕ್ಕೆ ಏನು ತಪ್ಪದು ಹೇಳ್ರಿ? ಹಾಂ ಅನ್ಲಕ್ಕಂತ ಏನು ತಪ್ಪಿಲ್ಲಲ್ಲ. ಈ ಹೊಲ ನಿಂದು ಅಂತ ಗ್ರಾಮದೇವಿ ಮುಂದಿಂತ ಅಂದ್ರೆ ಆಕೆ ಬಂದು ರಿಜಿಸ್ಟ್ರೇಷನ್ ಮಾಡಿಕೊಡು ಅಂತ ಕೇಳ್ತಾಳೆ ನಿಮಗೆ. ನಡ್ರಪ್ಪ ಜೇವರಿಗೆ ಹೋಗಮ್ಮ, ಗುಲ್ಬರ್ಗಕ್ಕೆ ಹೋಗಿ ನಮ್ಮ ಹೆಸರಲ್ಲೇ ಪಟ್ಟ ಮಾಡಂತ ಯಾವ್ದಾರ ದೇವಿ ಕೇಳ ಅಥವಾ ಯಾವ್ದಾರ ಗುರುಗಳು ಕೇಳ್ಯಾರ ನಿಮ್ಗೆ? ನಿಮ್ಮ ಮನೆ ಗುರುಗಳು ಬಂದಿರ್ತಾರೆ, ಒಂದು ಎರಡು ಅಂತಸ್ತಿನ ಮನೆ ಕಟ್ಟಿರ್ತೀರಿ. ಹಾಂ, ಏನು ಮನೆ ಕಟ್ಟಿದಪ್ಪ, ಭಾಳ ಚಲೋ ಕಟ್ಟಿದೆ, ಭಾಳ ನಿಮ್ಮಪ್ಪ ಭಾಳ ಬಡವ ಇದ್ದ, ಚಲೋ ಮನೆ ಕಟ್ಟಿದೆ ಅಂತಂದ್ರೆ ಯಪ್ಪ ಎಲ್ಲ ನಿಮ್ಮದೇ ರೀ ಅಂತ ಅನ್ಬೇಕಾಗ್ತದೆ. ಹಾಂ, ಹಂಗಂಥೇಳಿ ನಡಿಯಪ್ಪ ಮತ್ತು ಗುಲ್ಬರ್ಗಕ್ಕೆ ಹೋಗಿ ರಿಜಿಸ್ಟ್ರೇಷನ್ ಹೋಗಿ ನನ್ನ ಹೆಸರು ಮಾಡಂದ್ರೆ ಗುರುಗಳಿಗೆ ಮಾಡ್ತೀರಿ? ಇಲ್ಲ. ಅದು ಎಲ್ಲ ನಿಂದು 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 ಅಂದ್ರೆ ಭಗವಂತ ಅಂತನಂತ ತಾನು ಮಾಡಿದರೂ ಕೂಡ ನನ್ನ ಮೇಲೆ ಇಡ್ತಾನಲ್ಲ ಇವನು, ಅದಕ್ಕೆ ಆ ಭಕ್ತಿಗೆ ಭಗವಂತ ಒಲಿತನನ್ನುವಂತಹ ಕಾರಣವನ್ನು ಇಲ್ಲಿ ಹೇಳ್ತಾರೆ. ಬಲು ತಿರುಗಲಿಕೆ ನುಡಿದುದು ಎಂತೊಲಿಸಿದಲ್ಲದೆ ತಪದಿಂದ ಒಲಿಸಿದಲ್ಲದೆ ನಿಮಗೆಂತಳವಡವಳೈ ದೇವಿ ಎಂದರಿತು ನಭೋವಚನ. ನಭೋ ಅಂದರೆ ಆಕಾಶ, ಆಕಾಶದಿಂದ ಈ ಧ್ವನಿ ಕೇಳ್ತು. ಸುಮ್ಮನೆ ಹಿಂಗೆ ಅಂಡಲಿ ಬೇಡ್ರಪ್ಪ, ಸುಮ್ಮನೆ ಹಿಂಗೆ ತಿರುಗಾಡಬೇಡ್ರಪ್ಪ, ಹಿಂಗೆ ತಿರುಗಿದ್ರೆ ಆ ತಾಯಿಯ ದರ್ಶನ ಆಗೋದಿಲ್ಲ, ತಾಯಿಯ ಪಾದದ ದರ್ಶನ ನಿಮಗೆ ಆಗೋದಿಲ್ಲ. ನಿಮಗೊಂದು ವೇಳೆ ತಾಯಿಯ ದರ್ಶನ ಆಗಬೇಕಾಗಿತ್ತು, ಪ್ರತ್ಯಕ್ಷವಾಗಿ ನೋಡಬೇಕಾಗಿತ್ತು ಅಂದರೆ ಒಂದು ಸಲ, ಒಂದೇ ಒಂದು ಸಲ ಏಕಚಿತ್ತದಿಂದ ಧ್ಯಾನವನ್ನು ಮಾಡ್ರಿ ಅಂತಕ್ಕಂಥ ಮಾತನ್ನು ಹೇಳಿದರು. ಆಗ ಬಹಳ ಮಂದಿ ತಪಸ್ಸು ಅಂದ್ರೆ ಏನು ತಿಳ್ಕೊಂಡಾರಂತಂದ್ರೆ, ತಪಸ್ಸು ಮಾಡ್ಬೇಕಾದ್ರೆ ತಪಸ್ಸು ಮಾಡೋದು ಭಾಳ ಕಷ್ಟ ರೀ. ಹಾಂ, ಗಡ್ಡ ಬಿಡಬೇಕು, ಮೀಸಿ ಬಿಡಬೇಕು, ಹಾಂ, ತಲೆ ತುಂಬ ಕೂದಲು ಬಿಡಬೇಕು, ಸಂಸಾರ ಬಿಡಬೇಕು, ಮನೆ ಬಿಡಬೇಕು, ಮಠ ಬಿಡಬೇಕು, ಹೊಲ ಮನೆ ಎಲ್ಲವನ್ನು ಬಿಟ್ಟು ಅಡವಿಯೊಳಗೆ ಹೋಗಿ ಕುಂತು ಮಾಡ್ತಕ್ಕಂಥ ಧ್ಯಾನವನ್ನು ತಪಸ್ಸು ಅಂತ ಭಾಳ ಮಂದಿ ತಿಳ್ಕೊಂಡಾರ. ಇರಬಹುದು, ಅದಲ್ಲಂತ ನಾ ಹೇಳಂಗಿಲ್ಲ. ಆದರೆ ಯಾವುದು ತಪಸ್ಸು ಅಂದ್ರೆ ಮಾಡುವ ಕೆಲಸದಲ್ಲಿ ಏಕಾಗ್ರ ಚಿತ್ತತೆ ಬಂತಂದ್ರೆ ಅದೇ ತಪಸ್ಸು. ಈಗ ಅವ್ರಿಗೆ ನಂದಿ ಅಂತ ಕೂಡಿಸಿವಿ ನಾವು, ಹೌದಾ? ಮಲ್ಕಣ್ಣ ದೇವದವ್ರವ್ರಿಗೆ ನಂದಿ ಅಂತ ಕೂಡಿಸಿವಿ. ಅವ್ರಿಗೆ ನಾವೇನು ಹೇಳಿವಿ, ಕೂಡ್ರಿ ಚಂದ ಪುರಾಣ ಕೇಳಂತ ಹೇಳಿವಿ. ಇಲ್ಲಿ ಕುಂತು ಎದ್ದೆದ್ದು ಹೋಗಿ ಹೊರಗೆ ಹೋಗಿ ಬಂದರು, ಫೋನ್ ಬಂತಂತ ಒಳಗೆ ಹೋಗಿ ಬಂದರು, ಹೋಗಿ ಒಂದಾರ ರೊಟ್ಟಿ ಉಂಡು ಬಂದರು ಅಂತಂದ್ರೆ ಅದು ತಪಸ್ಸಾಗಂಗಿಲ್ಲ. ಅವ್ರೇನು ಏಕಾಗ್ರ ಚಿತ್ತಂತ ಕೇಳಕತ್ತಾರಲ್ಲ, ಇದು ನಿಜವಾದ ತಪಸ್ಸು. ಇಲ್ಲಿ ಪೇಟಿ ಬಾರಿಸ್ಲಕತ್ತಾರಲ್ಲ, ತಬಲಾ ಬಾರಿಸ್ಲಕತ್ತಾರಲ್ಲ, ನನಗೆ ತಿಳಿದಂಗೆ ನಾ ಹೇಳಕತ್ತೀನಲ್ಲ, ಇವೆಲ್ಲ ತಪಸ್ಸುಗಳು. ನೀವೆಲ್ಲರೂ ಕೆಳಗೆ ಕುಂತ್ಕೊಂಡು ಸುಂದರವಾಗಿ ನಿಮ್ಮ ಸಂಸಾರವನ್ನು ಮರೆತು ಮನೆ ಮಠವನ್ನು ಮರೆತು ಕೇಳಕತ್ತಿರಲ್ಲ, ಇದು ದೊಡ್ಡ ತಪಸ್ಸು. ತಪಸ್ಸಂದ್ರೆ ಬೇರೆ ಏನೂ ಅಲ್ಲ, ಅರ್ಥ ಮಾಡ್ಕೊಳ್ಬೇಕು. ಮನೆಯಲ್ಲಿ ಅಡುಗೆ ಮಾಡುವಾಗ ಹೆಣ್ಣು ಮಕ್ಕಳು ಹೆಂಗೆ ಅಡುಗೆ ಮಾಡ್ತಾರಂತಂದ್ರೆ, ನನ್ನ ಗಂಡ ಉಣ್ಲಿ, ನನ್ನ ಮಕ್ಕಳು ಉಣ್ಲಿ, ಉಪ್ಪು ಹೆಚ್ಚಾದ್ರೆ ಹೆಂಗೆ, ಉಪ್ಪು ಕಡಿಮೆ ಆದ್ರೆ ಹೆಂಗೆ, ಖಾರ ಹೆಚ್ಚಾದ್ರೆ ಹೆಂಗೆ, ಖಾರ ಕಡಿಮೆ ಆದ್ರೆ ಹೆಂಗೆ, ಕೂಸು ಉಣ್ಲಿಕ್ರೆ ಹೆಂಗೆ, ಗಂಡ ಮಕ್ಕಳು ಉಣ್ಲಿಕ್ರೆ ಹೆಂಗೆ ಅಂತಕ್ಕಂಥ ಭಾವ ಸೇರಿಸ್ತಾಳಲ್ಲ, ಅದೇ ತಪಸ್ಸು, ಬೇರೆ ಏನೂ ಅಲ್ಲ. ಅದಕ್ಕೆ ಮಾಡುವ ಕೆಲಸದಲ್ಲಿ ಏಕಾಗ್ರ ಚಿತ್ತತೆ ಇತ್ತು ಅಂದರೆ, ಏಕ ಮನಸ್ಸು ಇತ್ತು ಅಂತಂದರೆ ಅಲ್ಲಿ ನಿಮಗೆ ಭಗವಂತನ ಸಾಕ್ಷಾತ್ಕಾರ ಆಗ್ತದೆ. ಎಷ್ಟೋ ಮಂದಿ ಗುಡಿಗೆ ಹೋಗ್ತಾರೆ, ನಿಮ್ಗೆ ಗೊತ್ತಿರ್ಬೇಕು. ಗುಡಿಯಾಗ ಏನಂತೀರಿ, ಹಿಂಗೆ ಸುತ್ತ ಹಾಕ್ತಾರಲ್ಲ, ಪ್ರದಕ್ಷಿಣ. ಹಾಂ, ಪ್ರದಕ್ಷಿಣೆ ಹಾಕ್ತಾರೆ. ಪ್ರದಕ್ಷಿಣೆ ಹಾಕ್ಲಾಕ ಹೋಗಿ ಮನಸ್ಸೊಂದು ಕಡೆ ಚಿತ್ತ ಒಂದು ಕಡೆ ಹೋಗಿ ಎದುರಿನ ಗಾಡಿ ಢಿಕ್ ಅಂತ ಆಯ್ತವ್ರು ನೋಡ್ರಿ. ಯಾಕೆ ಆಗ್ತದಂತ ಕೇಳಿದ್ರೆ, ಮನಸ್ಸು ಗುಡಿಯಾಗಿಲ್ಲ, ಮನಸ್ಸು ಸಂಸಾರದಾಗದ, ದೇಹ ಎಲ್ಲಿ ತಿರುಗ್ಲಕತ್ತಂತಂದ್ರೆ ಗುಡಿಯಾಗ ತಿರುಗ್ಲಕತ್ತದ. ಅಂಥ ಭಕ್ತಿಯನ್ನು ನೀವು 1000 ವರ್ಷ ಮಾಡಿದ್ರು ಕೂಡ ಅದಕ್ಕೆ ಒಂದು ಪೈಸೆಯಷ್ಟು ಫಲ ಕೂಡ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ, ಮನಸ್ಸು ಇಲ್ಲದ ಮನಸ್ಸು ನೀನು ಗುಡಿಗೆ ಬಂದಿದು, ಹೀನ ಬುದ್ಧಿಯೊಳಗೆ ಮರೆತು ಗ್ವಾಡಿಗೆ ಹಾಯ್ದಿದು, ಮಂಗ್ಯನಂಗ ಪಿರಿಕಿಯ ಹೊಡೆದು ಮನೆಗೆ ಬಂದಿದು. ಎಷ್ಟು ಚಂದ ಬರೀತಾರ. ಮಂಗೆ ತಿರುಗಿದಂಗೆ ತಿರುಗಿ, ಗಾಣದೆತ್ತು ತಿರುಗಿದಂಗೆ ತಿರುಗಿದ್ರ ನಿಮಗೆ ಭಗವಂತನ ದರ್ಶನ ಆಗೋದಿಲ್ಲಪ್ಪ. ದಿನಾ ದೇವ್ರ ಮನೆಗೆ ಹೋಗಿ ಸುಮ್ಮನೆ ಪತ್ರೆ ಹಾಕಿದೆ, ಸುಮ್ಮನೆ ನೀರು ಹಾಕಿದೆ, ಸುಮ್ಮನೆ ಊದಿನ ಕಡ್ಡಿ ಬೆಳಗಿದೆ, ಮತ್ತು ಅದನ್ನು ಮಾಡೋ ಮುಂದರೆ ನಮ್ಮ ಮನಸ್ಸು ಅದ್ರಾಗ ಇರ್ತಂತ ತಿಳ್ಕೊಂಡ್ರಿ ನೀವು. ನೀವು ನೋಡ್ಬೇಕು, ನಾವು ಭಾಳ ಮಂದಿ ನಮ್ಮ ಶಿಷ್ಯರ ಮನೆಗೆ ಹೋದಾಗ ನೋಡ್ಬೇಕು, ಭಾಳ ಚಂದ ಪೂಜೆ ಮಾಡಿವ್ರಿ ನೋಡ್ಬರ್ರಿ ಅಂದಿರ್ತಾರೆ. ಒಂದೊಂದು ದೇವ್ರು ಒಂದೊಂದು ದಿಕ್ಕಿಗೆ ಇಟ್ಟಿರ್ತಾರೆ. ಯಾಕಪ್ಪ ಹಿಂಗಂತ ಕೇಳಿದ್ರೆ, ಜರ ಗಡಬಡದಾಗ ಆಗ್ಯದ್ರಿ ಅಂತಾರೆ. ಯಾವ ಗಡಬಡ ಅಂತಂದ್ರೆ ಉಣ್ಣುವ ಗಡಬಡ. ಅಕಸ್ಮಾತ್ ಪೂಜೆ ಮಾಡೋ ಟೈಮ್ನೊಳಗೆ, ಇನ್ನೇನು ಪೂಜೆ ಮುಗೀತು ಮಂಗಳಾರತಿ ಮಾಡೋ ಟೈಮ್ನೊಳಗೆ ಅಡಿಗೆ ಮನೆಯಾಗ್ಲಿಂದ ಒಂದು ಸೌಂಡ್ ಬರ್ಬೇಕು. ಯಾವುದೋ ಒಂದು ಒಗ್ಗರಣೆ ಹಾಕಿದ್ದು, ಒಂದು ಪೌಣೆ ಹೊಡೆದದ್ದು ಒಂದು ಸೌಂಡ್ ಬಂತಂದ್ರೆ, ಮೂಗಿಗೆ ಆ ವಾಸನೆ ಬಡಿತು ಅಂತಂದ್ರೆ ಪೂಜೆ ಒಳಗಿರ್ತಕ್ಕಂಥ ಧ್ಯಾನ ಏನಾಗಿಬಿಡ್ತದ, ಚಿತ್ತ ಚಂಚಲ ಆಗ್ತದೆ. ಅಕ್ಕ ಮಹಾದೇವಿ ಮಲ್ಕಂಸ್ ಆ ಅಲ್ಲ, ಮೈಕ್ ಕೊಡು, ಮೈಕ್ ಕೊಡು, ಮೈಕ್. ಅಕ್ಕ ಮಹಾದೇವಿ ಹೇಳ್ತಾಳೆ, ಆಕಿನ ಪೂಜೆ ಹೆಂಗಿತ್ತು ನೋಡ್ರಿ. ಹಸಿವೇ ನೀನು ನಿಲ್ಲು ನಿಲ್ಲು. ಏನು ತಾಯಿ ಮುಂಜಾನೆದು ಒಂದ್ಸಲ ಸುಮ್ಮನೆ ಅಕ್ಕ ಮಹಾದೇವಿ ಅನ್ರಿ, ಒಂದು 100 ಮಂತ್ರ ಹೇಳಿದ ಪುಣ್ಯ ಬರ್ತದೆ ನಿಮಗೆ. ಸುಮ್ಮನೆ ಅಕ್ಕ ಮಹಾದೇವಿ ಅಂದ್ರೆ ಸಾಕು. ಹಸಿವೇ ನೀನು ನಿಲ್ಲು ನಿಲ್ಲು, ನಿದ್ದೆಯೇ ನೀನು ನಿಲ್ಲು ನಿಲ್ಲು, ನೀರಡಿಕೆ ನೀನು ನಿಲ್ಲು ನಿಲ್ಲು. ಹಸಿವು ಅಲ್ಲೇ ನಿಲ್ಲು, ನಿದ್ದೆ ಅಲ್ಲೇ ನಿಲ್ಲು, ನೀರಡಿಕೆ ನಿಲ್ಲು ನಿಲ್ಲು, ಕಾಮವೇ ನಿಲ್ಲು ನಿಲ್ಲು, ಕ್ರೋಧವೇ ನಿಲ್ಲು ನಿಲ್ಲು, ಮದವೇ ನಿಲ್ಲು ನಿಲ್ಲು, ಮತ್ಸರವೇ ನಿಲ್ಲು ನಿಲ್ಲು, ಮೋಹವೇ ನಿಲ್ಲು ನಿಲ್ಲು. ಕಾಮ, ಕ್ರೋಧ, ಮದ, ಮೋಹ, ಮತ್ಸರ, ಹಸಿವು, ನಿದ್ದೆ, ನೀರಡಿಕೆ ನೀವೆಲ್ಲ ಅಲ್ಲೇ ನಿಂದಿರಿ. ಯಾಕಂದ್ರೆ ನಾನು ನನ್ನ ದೇವ ಚನ್ನ ಮಲ್ಲಿಕಾರ್ಜುನನಿಗೆ ಪೂಜೆ ಹೊಂಟಿನಪ್ಪ, ನೀವು ಬಂದು ನನ್ನ ಕಾಡಬೇಡ್ರಿ ಅಂತ ಕೇಳ್ತಾಳ ಆ ತಾಯಿ ಪುಣ್ಯ. ನಮ್ಮದು ಹೆಂಗದಂತ ಕೇಳಿದ್ರೆ, ದೇವರೇ ನೀನು ನಿಲ್ಲು ನಿಲ್ಲು. ನಾವು ದೇವರಿಗೆ ನಿಂದ್ರಿಸಿ ಊಟ ಮಾಡೋರು, ಆಕೆ ಊಟವನ್ನು ನಿಂದ್ರಿಸಿ ದೇವರಿಗೆ ಪೂಜೆ ಮಾಡಿದ್ಲು. ಆಕೆಗೆ ಹಸಿವು, ನಿದ್ದೆ, ನೀರಡಿಕೆಗಳ ಪರಿವೇ ಇಲ್ಲದ ಮಾಡಿರ್ತಕ್ಕಂಥ ಪೂಜೆ ಅದು ನಿಜವಾದ ಭಕ್ತಿ. ಅಂಥ ಭಕ್ತಿಯನ್ನು ಮೀರಾಬಾಯಿ ಮಾಡ್ಯಾಳ, ಅಂಥ ಭಕ್ತಿಯನ್ನು ಶೇಷಾಂಬಿಕೆ ಮಾಡ್ಯಾಳ, ಅಂಥ ಭಕ್ತಿಯನ್ನು ಜಗತ್ತಿನಲ್ಲಿ ಸಾಕಷ್ಟು ಜನ ಮಾಡಿದ್ದಾರೆ. ನಮ್ಮ ಭಕ್ತಿ ಹೆಂಗಂತ ಕೇಳಿದ್ರೆ, ನಾನು ನಿನ್ನೆ ಹೇಳಿದ್ನಲ್ಲ, ನಮ್ಮದು ಮತಲಬ್ ಕಿ ಭಕ್ತಿ. ನೀ ಇದು ತಗೋ, ಇದನ್ನು ಕೊಡು, ನಾ ದೀಡ್ ನಮಸ್ಕಾರ ಹಾಕ್ತೀನಿ, ನನ್ನ ಮಗನಿಗೆ ಮೆಡಿಕಲ್ ಸೀಟ್ ಕೊಡು, ನಾನು ಹಿಂಗೆ ಮಾಡ್ತೀನಿ, ಉಪವಾಸ ಮಾಡ್ತೀನಿ, ನನಗೊಂದಿಷ್ಟು ಹೊಲ ಕೊಡು, ಇದನ್ನು ಮಾಡ್ತೀನಿ ಅಂದರೆ ನೀ ತಗೋ ನೀ ಕೊಡು ಅಂತ ದೇವರ ಜೊತೆಗೆ ನಾವು ವ್ಯವಹಾರವನ್ನು ಮಾಡ್ತಾ ಇದ್ದೀವಿ. ಭಗವಂತನೊಂದಿಗೆ ವ್ಯವಹಾರವನ್ನು ಮಾಡ್ತಕ್ಕಂಥದ್ದಲ್ಲ. ಒಬ್ಬ ಬೇಡ್ಕೊಂಡಿದ್ದಂತ ಶರಣಬಸಪ್ಪ, ಕಲಬುರಗಿ ಶರಣಬಸವೇಶ್ವರಿ ಒಬ್ಬ ಬೇಡ್ಕೊಂಡಿದ್ದಂತ, 100 ಚೀಲ ಜೋಳ ಆಗಬೇಕು, 5 ಚೀಲ ದಾಸೋಗ ಕೊಡ್ತೀನಿ. ಬೇಡ್ಕೊಳ್ಳೋ ಮುಂದೆ ಭಾಳ ಮಜಾ ಬೇಡ್ಕೊಂಡ್ಬಿಡ್ತಾರ್ರಿ, ಬುದ್ಧಿನೇ ಇರಂಗಿಲ್ಲ. 100 ಚೀಲ ಜೋಳ ಕೊಟ್ಟಿ ಶರಣಬಸಪ್ಪ ಅಂದ್ರ ನಿನ್ನ ದಾಸೋಗಕ್ಕ 5 ಚೀಲ ಕೊಡ್ತೀನಂತ. ಶರಣಬಸಪ್ಪಗೂ ಪಾಪ ದಾಸೋಗಕ್ಕ ಪಾಪ ಭಕ್ತರು ಉಣ್ಲಿ ಅಂತ ಅವನಿಗೂ ಆಸೆ ಇತ್ತನ ಗೊತ್ತಿಲ್ಲ. 95 ಚೀಲ ರಾಶಿ ಆಯಿತು. ಕೊಡ್ಬೇಕಿಲ್ಲ 100 ಚೀಲ ಪೂರ ಅವನು, 95 ಚೀಲ ಆಯಿತು. ಆಗ ನಮ್ಮಂಥವ್ರು ಯಾರೋ ಒಬ್ಬರು ಕೇಳಿದ್ರಂತ, ಅಲ್ಲಪ್ಪ 100 ಚೀಲ ಜೋಳ ಆದ್ರೆ 5 ಚೀಲ ಕೊಡ್ತೀನಿ ಅಂದಿದ್ದಿ, ಮತ್ತು 95 ಚೀಲ ಆಗ್ಯದಲ್ಲ ಕೊಟ್ಟೇನಂತ ಕೇಳಿದ್ರೆ ಅವನಂತ ಶರಣ ಬಸಪ್ಪ ಮುರ್ಕೊಂಡೆ ಕೊಟ್ಟಾನ ಅನ್ನಂತ.
ತಿಳಿತ ನಿಮ್ಗೆ? 100 ಚೀಲ ಆಗ್ತಿತ್ತು, 5 ಚೀಲ ಹಿಡ್ಕೊಂಡು 95 ಚೀಲ ಕೊಟ್ಟನ, ಕೊಡೋದಿಲ್ಲ, ಬಿಡೋದಿಲ್ಲ. ಹಾಂ, ದೇವರಿಗೆ ಮೋಸ, ಗುರುವಿಗೆ ಮೋಸ, ಧರ್ಮಕ್ಕೆ ಮೋಸ, ತಾಯಿಗೆ ಮೋಸ, ತಂದೆಗೆ ಮೋಸ, ಏನು ನಡೆದದ ಜಗತ್ತಿನೊಳಗೆ? ಭಗವಂತನೊಂದಿಗೆ ವ್ಯವಹಾರ ಮಾಡ್ಬೇಕಾ? 95 ಚೀಲ ಕೊಟ್ಟಾಗ ಸುಮ್ಮನೊಂದು 5 ಚೀಲ ಕೊಟ್ಟರೆ ಏನು ಅಂದರೆ ನಮ್ದು ಹೆಂಗಂದ್ರೆ ಬೇಡ್ಕೊಳ್ಳಾಗ ಒಂದು ನಮೂನಿ, ಕೊಡಾಗ ಒಂದು ನಮೂನಿ. ಸುಮ್ಮನೆ ವಿಚಾರ ಮಾಡ್ರಿ, ಯಾವ್ಯಾವ ದೇವರಿಗೆ ಏನೇನು ಸಂಕಟ ಬಂದಾಗ ಏನೇನು ಹರಕೆ ಹೊತ್ತಿರಿ ತೀರಿಸಿರೆ? ಹಾಂ, ಒಬ್ಬರು ಮಾತಾಡೋಲ್ರಿ ನೋಡ್ರಿ. ಯಪ್ಪ ನಿನಗೆ 5 ಕಾಯಿ ಹೊಡಿತೀನಿ, ಯಪ್ಪ ನಿಮ್ಗೆ 100 ಕಾಯಿ ಹೊಡಿತೀನಿ. ಹಾಂ, ಹುಮ್ನಾಬಾದ್ ನಾನು ನೌಕರಿ ಮಾಡೋ ಮುಂದೆ ಒಬ್ಬ ಬೇಡ್ಕೊಂಡಿದ್ದ ಏನಂತಂದರೆ, ನನಗೆ ನೌಕರಿ ಆಗಲ್ರಿ, ಒಂದು ತಿಂಗಳು ಫಸ್ಟ್ ಪಗಾರ ತಿಂತಣಿ ಮಾನಪ್ಪ ಈಗ ಅಂದ. ನಾನೇ ಇದ್ದೆ ಅದ್ರ ಅವನದು ಅಪ್ಲಿಕೇಶನ್ ನಾನೇ ತುಂಬಿದ್ದೆ. ಅದೇನೋ ನೌಕರಿ ಆಯ್ತು. ಅವನು ಫಸ್ಟ್ ಪಗಾರ ಎಷ್ಟಿತ್ತು ಅಂದ್ರೆ 7,000 ಇತ್ತು. ಒಂದು ಸಣ್ಣ ನೌಕರಿ ಇತ್ತು, 7,000 ಇತ್ತು. ನಾಂದೆ ಮತ್ತು ಕೊಟ್ಟುಬಿಡು ಒಂದು 7,000 ಕೊಡಂಬ್ರಿ, ಕೊಡಮ್, ನಿಮ್ದೇನು ಗಂಟು ಹಿಂಗೆ ಹಿಂಗೆ. ಒಂದು ವರ್ಷ ಹೋಯ್ತು, ಒಂದು ತಿಂಗಳು ಹೋಯ್ತು, 2 ತಿಂಗಳು ಹೋಯ್ತು, 3 ತಿಂಗಳು ಹೋಯ್ತು, 4 ತಿಂಗಳು ಹೋಯ್ತು, 5 ತಿಂಗಳು ಹೋಯ್ತು, ಎಷ್ಟು ತನ ಅಂತೀರಿ 15 ವರ್ಷ ಹೋಯ್ತು, ಒಂದು ತಿಂಗಳು ಪಗಾರ ಕೊಡಲಿಲ್ಲ. ಮತ್ತವ ಪಾಪ ದೇವ್ರನ್ನು ಮೌನೇಶ್ವರ ನೋಡ್ದ ನೋಡ್ದ, ಇವತ್ತು ಕೊಟ್ಟಾನ, ಜನವರಿ ಕೊಟ್ಟಾನ, ಫೆಬ್ರವರಿ ಕೊಟ್ಟಾನ, ಮಾರ್ಚ್ನ್ಯಾಗ ಕೊಟ್ಟು, ಇಲ್ಲ ಇಲ್ಲ. ಆಮೇಲೆ ಒಂದು ದಿವ್ಸ ಬಂದ ನನಗೆ, ನಾ ಯಾವಾಗಾರ ಬೆಟ್ಟದಾಗ ನೆನಪು ಮಾಡ್ತಾ, ಅಲ್ಲೋ ಕೊಡಬಾರ್ದನ ಹುಚ್ಚ ಪಾಪ ಬೇಡ್ಕೊಂಡಿದ್ದಿ ಪಾಪ ಅಂತ ದೇವ್ರು ನೌಕರಿ ಕೊಟ್ಟನ, ಲಗ್ನ ಆಯಿತು, ಮಕ್ಕಳಾಯ್ತು, ಮತ್ತು ಇನ್ನೇ ಏನು ಬೇಕು ನಿನಗೆ ಕೊಡು ಒಂದು. ಆಯ್ತು ರೀ, ಯಾಕೋ ಭಾಳ ಕೇಳಕತ್ತೀರಿ, ನಾ ಕೇಳಕತ್ತೀನಿ ಅಂತ ಕೊಡಮ್ ತಗೋರಿ ಅಂತಂದು 7,000 ರೂಪಾಯಿ ತೊಗೊಂಡು ಬಂದ. ಆವಾಗ ಅವನು ಪಗಾರ 60,000 ಆಗಿತ್ತು. 15 ವರ್ಷದಾಗ ಪಗಾರ 5 ಎಷ್ಟವ ಅಂತ ಕೇಳಿದೆ. ನನಗೆ ಕೊಡಬೇಡಪ್ಪ, ಗೌಡ ದೇವ್ರಿಗೆ ಕೊಡು ಅಂತ ಎಷ್ಟವ ಅಂತ ಕೇಳಿದೆ. 7,000. ನಾ ಅಂದೆ, ಮಗನೇ ನೀ ಬೇಡ್ಕೊಳ್ಳೋ ಮುಂದೆ 7,000 ಇತ್ತು, ಕೊಟ್ಟರೆ ಅಷ್ಟೇ ತೋತಿದ್ದ ದೇವರು, ಈಗ 60 ಆಗ್ಯದಲ್ಲ ಅಷ್ಟೇ ಕೊಡ್ಬೇಕು, ಇಲ್ಲದ್ರೆ ಮತ್ತೆ ನೀ ಹೈರಾಣ ಆಗ್ತೀನಿ ನೋಡು ಅಂತ ಹೇಳಿದೆ ನಾನು. ಅದಕ್ಕೆ ಏನಾದರೂ ದೇವರಿಗೆ ಭಗವಂತನಿಗೆ ಬೇಡಿಕೊಳ್ಳುವಾಗ ನಿಮ್ಮ ಕೈಲೇ ಏನಾಗ್ತದೆ ಅದನ್ನೇ ಬೇಡ್ಕೊಳ್ರಿ. ಭಗವಂತ ನನಗೆ ಇದೇ ಕೊಡು, ಯಾವುದಾದ್ರೂ ಒಂದು ಕನಸಿನೊಳಗೆ ಆ ತಾಯಿ ನಿಮ್ಮ ಇವತ್ತಿನ ತನಕ ನಿಮ್ಮ ಮನೆ ದೇವರು ನಿಮ್ಮ ಮನೆ ಗುರುಗಳು ನಿಮ್ಮ ಕನಸಿನೊಳಗೆ ಬಂದು ಇದನ್ನೇ ಕೊಡು ಅಂತ ನಿಮಗೆ ಕೇಳ್ಯಾರ, ಇದನ್ನೇ ಕೊಡು ಅಂತ ನಿಮಗೆ ಕೇಳ್ಯಾರ, ಯಾರೂ ಕೇಳಿ ನೀವು ಬೇಡ್ಕೊಂಡಿರಿ, ನೀವು ಕೊಡ್ಬೇಕಷ್ಟೇ. ಹಾಂ, ನಿಮ್ಮ ಕೈಲಿ ಏನಾಗ್ತದೆ ಅದನ್ನೇ ಬೇಡ್ಕೋಬೇಕು. ನಮ್ಮ ಊರಾಗೊಬ್ಬ ಬೇಡ್ಕೊಂಡನ ಶಾಪೂರ್ಲಿಂದ ಕಾಶಿ ತನ ದೀಡ್ ನಮಸ್ಕಾರ ಹಾಕ್ತಾನಂತ, ಆಗೋದಲ್ಲ ಹೋಗೋದಲ್ಲ. ಹಾಂ, ಅವ ಹಾಕಲಕ್ಕ ಅವನು ಹಿಂದೆ ಹೋಗೋರ್ ಗತಿ ಏನು? ಶಾಪೂರ್ಲಿಂದ 27 ಹೋಗುತ್ತಾನ, ಓಟು ಮಂದಿ ಕೆಳಗೆ ಉಸಿರು ಮ್ಯಾಲ ಉಸಿರು ಆಗಿರ್ತದೆ. ಅಂಥವು ಬಿಡ್ಕೊಳಕ್ಕೆ ಹೋಗ್ಬಾರ್ದು. ನೀನು ಶಾಪೂರದಿಂದ ಹಿಡಿದು ಹಂಚಿನಾಳದಿಂದ ಹಿಡಿದು ಕಾಶಿಯಿಂದ ಹಿಡಿದು ಕಾಶಿ ತನ ಹಾಕಿದ್ರು ಅಷ್ಟೇ, ಆ ಕಾಶಿ ವಿಶ್ವನಾಥನ ಬಾಗಲದಿಂದ ಹಿಡಿದು 10 ಸಲ ಹಾಕಿದ್ರು ಅಷ್ಟೇ, ಭಗವಂತನಿಗೆ ಅದರದಿಲ್ಲ. ಹಾಕಿದ್ದನ್ನು ಮಾಡಿದ್ದನ್ನು ಬೇಡ್ಕೊಡ್ರಿ. ಸುಮ್ಮನೆ 1000 ಕಾಯಿ ಹೊಡಿತೀನಿ, 100 ಕಾಯಿ ಮನಸ್ಸಿಗೆ ಬಂದಂಗೆ ಬೇಡ್ಕೊಳ್ಳೋದು, ಆಮೇಲೆ ಬಿಟ್ಬಿಡೋದು. ಅದಕ್ಕೆ ಹಂಗೆ ಮಾಡಬೇಡ್ರಿ. ನಿಮ್ಮ ನಿಮ್ಮ ಜೀವನದಲ್ಲಿ ಕಷ್ಟಗಳು ಬಂದಾಗ, ಮಕ್ಕಳಿಗೆ ಕಷ್ಟಗಳು ಬಂದಾಗ, ಏನಾದರೂ ಬಂದಾಗ ಬೇಡ್ಕೊಂಡ್ರೆ, ಯಪ್ಪ ನನಗೆ ಸ್ವಲ್ಪ ಶಕ್ತಿ ಕಡಿಮೆ ಅದ, ಒಂದು ವರ್ಷ ತಾಳಂತ ಹೇಳ್ರಿ ಹೊರತಾಗಿ ಅದನ್ನು ಮರಿಲಿಕ್ಕೆ ಪ್ರಯತ್ನವನ್ನು ಮಾಡಬಾರ್ದಂತಕ್ಕಂಥ ಮಾತನ್ನು ಯಾವ್ದು ಹಾಡು.